ಕಲಿಯುಗದ ಲಕ್ಷಣ ಹೇಳುವಾಗ ವೇದವ್ಯಾಸರು ಹೇಳ್ತಾರೆ, ಧರ್ಮಿಷ್ಠರು ಭಯದಿಂದ ಬದುಕುವ ಹಾಗೂ ಸತ್ಯ ನ್ಯಾಯ ಇಲ್ಲವಾಗಿಯೂ ಅಧರ್ಮವೇ ಬಲಿಷ್ಠವಾಗಿ ತಾಂಡವವಾಡಿ ಅನ್ಯಾಯವೇ ತನ್ನ ವಿಜಯವನ್ನು ವಿಜಯದ ಪತಾಕೆಯನ್ನು ಹಾರಿಸಿದಂತೆಯೂ ನ್ಯಾಯ, ನಿಷ್ಠೆ, ನೇಮ, ಧರ್ಮ, ವ್ರತಗಳಿಗೆ ದುಗ್ಗಾಣಿ ಬೆಲೆ ಇಲ್ಲದಂತೆ ಆಗಿ ಹಾಗೆ ಬದುಕುವ ಜನರನ್ನೆಲ್ಲ ಅತ್ಯಂತ ಕ್ಷುಲ್ಲಕವಾಗಿ ಕಂಡು ಅವರು ಅತ್ಯಂತ ಭೀತಿಯಿಂದ ಬದುಕುವ ಹಾಗೆ ಆಗುವ ಕಾಲಕ್ಕೆ ಕಲಿಯುಗದ ಒಂದು ಲಕ್ಷಣ ಅಂತ ವೇದವ್ಯಾಸರ ವಿವರಣೆ. ಮಾರ್ಕಂಡೇಯರು ಇದನ್ನು ವನಪರ್ವದಲ್ಲಿ ಹೇಳುವ ಭಾಗವೂ ಇದೆ. ಬಹಳ ವರ್ಷಗಳ ನಂತರ ನಮಗೆ ಭಯೋತ್ಪಾದಕರ ಸದ್ದಡಗಿಸಿದ್ದೇವೆ ಅಂತ ಒಂದು ಹೆಮ್ಮೆ ಇದ್ದಂತಹ ಸಂದರ್ಭದಲ್ಲಿ, ಇಲ್ಲ ನಾವು ಮತ್ತೆ ಹಾಗೇ ಇದ್ದೇವೆ ಅನ್ನೋದನ್ನು ತೋರಿಸುವ ಹಾಗೆ ಕಾಶ್ಮೀರದಲ್ಲಿ ಧರ್ಮ ಕೇಳಿ ಕೇಳಿ ಧರ್ಮ ಕೇಳಿ ಕೇಳಿ ಗುಂಡು ಹೊಡೆಯಲಾಗಿದೆ. ಹಾಗಾಗಿ ಇದಕ್ಕೆ ಕಾರಣ ಏನು ಅಂತ ನೀವು ಮೂಲ ನೋಡಿದರೆ ಅಲ್ಲಿ ಸರ್ಕಾರ ಬದಲಾವಣೆ ಆದದ್ದು. ನಾವು ವೈಯಕ್ತಿಕವಾಗಿ ಹೋರಾಡಿ ಏನೂ ಮಾಡೋಕ್ಕಾಗಲ್ಲ, ನಮ್ಮನ್ನು ರಕ್ಷಿಸುವ ಸರ್ಕಾರ ಸ್ಥಾಪನೆ ನಮ್ಮ ಗುರಿಯಾಗಬೇಕು. ನಮ್ಮನ್ನು ಯಾರು ರಕ್ಷಿಸ್ತಾರೆ ಆ ಸರ್ಕಾರವನ್ನೇ ನಾವು ಆಯ್ಕೆ ಮಾಡುವ ಜವಾಬ್ದಾರಿಯನ್ನು ಮರೆತರೆ ಉಂಟಲ್ಲ, ಸರ್ಕಾರಗಳು ಹೀಗೆ ಯಾರನ್ನು ಪೋಷಿಸಬೇಕು ಅವರನ್ನು ಪೋಷಿಸ್ತಾರೆ, ಯಾರನ್ನು ಪೋಷಿಸಬಾರ್ದು ಅವರನ್ನು ಕೊಲ್ತಾರೆ. ಹಾಗಾಗಿ ಮನುಷ್ಯ ಮನುಷ್ಯ ನಾವೆಲ್ಲ ಬೀದಿಗಿಳಿದು ಹೋರಾಟ ಮಾಡ್ತೇವೆ ಅನ್ನೋರು ಪ್ರಬಲರು ಗೆಲ್ತಾರೆ, ದುರ್ಬಲರು ಸಾಯ್ತಾರೆ, ಅದು ನಿಮಗೆ ಗೊತ್ತಿದೆ. ಒಟ್ಟು ನೋಡಿಕೊಳ್ಳುವ ಆಡಳಿತ ಗಟ್ಟಿ ಇದ್ದರೆ ಯಾರು ಏನೂ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ನಮ್ಮ ನಡೆ ಆ ದಿಕ್ಕಿಗೆ ಇರಬೇಕು ಅಂತ ನಾನು ಭಾವಿಸ್ತೇನೆ. ಮತ್ತು ನಮ್ಮ ಒಳಗಿನ ಒಂದು ದೊಡ್ಡ ನಂಬಿಕೆ ಅಂತೂ ನಾನು ನಿಮಗೆ ಯಾವಾಗಲೂ ಹೇಳಿದ್ದೇನೆ, ನಮ್ಮನ್ನು ಎಷ್ಟು ಕೊಂದರೂ ನಾವು ಸಾಯಲ್ಲ ಅನ್ನೋದು. ಯಾಕೆಂದರೆ ನಾವು ಯಾರಿಗೂ ಅನ್ಯಾಯ ಮಾಡುವ ಧರ್ಮದವರಲ್ಲ. ನಮ್ಮದು ಹೇಗೆ ಅಂದರೆ ಅವರ ಧರ್ಮವು ನಮ್ಮ ಧರ್ಮದಷ್ಟೇ ಶ್ರೇಷ್ಠ ಅಂತ ಒಪ್ಪಿಕೊಳ್ಳುವ, ಆ ದೇವರು ಕೂಡ ಒಂದು ದೇವರ ಹೆಸರು ಬೇರೆ ಅಂತ ನಾವು ಅದನ್ನು ಸ್ವೀಕಾರ ಮಾಡುವ ಮನೋಧರ್ಮದವರು. ನಮಗೆ ಯಾವ ಜೊತೆಗೂ ದ್ವೇಷ ಇಲ್ಲ, ತಾತ್ಸಾರ ಇಲ್ಲ, ಅಸೂಯೆಗಳಿಲ್ಲ, ಅಥವಾ ಕೊಂದು ಮುಗಿಸ್ಬೇಕು ಅನ್ನುವ ಹೇಡಿತನದ ಭಾಗವೂ ಇಲ್ಲ. ಹಾಗಾಗಿ ಕೂಡಿ ಬದುಕುವುದು ಒಂದು ಕಾಡಿನ ಲಕ್ಷಣ. ಅಲ್ಲಿ ಆನೆ ಪ್ರಬಲ, ಸಿಂಹವೂ ಪ್ರಬಲ, ಆದರೆ ಅವು ಜಿಂಕೆ ಮೊಲಗಳಿಗೂ ಬದುಕಲಿಕ್ಕೆ ಬಿಟ್ಟಿದೆ. ಅವು ಜಿಂಕೆ ಮೊಲಗಳಿಗೆ ಹಸಿವಾದಾಗ ಜಿಂಕೆ ಮೊಲಗಳು ತಾವು ಯಾವುದನ್ನು ತಿಂತಾವೆ, ಸಿಂಹ ಮತ್ತೊಂದು ಹಸಿವಾದಾಗ ತಾವು ಒಂದಿಷ್ಟು ತಿಂತಾವೆ, ಬಟ್ ಎಲ್ಲವೂ ಕೂಡಿ ಬದುಕ್ತಾವೆ. ಪಶುಗಳ ಸಾಮ್ರಾಜ್ಯವೇ ಅಷ್ಟು ಸೌಹಾರ್ದವಾಗಿದೆ. ಪರಸ್ಪರ ವಿರೋಧ ಇದ್ದಾಗ ನಮಗಿನ್ನೂ ಅಷ್ಟರ ಮಟ್ಟಿಗಿನ ಸಾಮರಸ್ಯವೂ ಬಾರದೇ ಇದ್ದರೆ ಹೇಗೆ ಗೊತ್ತಿಲ್ಲ. ಮತ್ತು ನಾನು ಬಹಳ ಪಾಸಿಟಿವ್ ಆಗಿ ಯೋಚನೆ ಮಾಡೋದಿಷ್ಟೇ, ಜಗತ್ತಿನ ಎಲ್ಲ ಸಂಗತಿಗಳು ಅದು ಏವಮಪಿ ಅಶುಭಂ ಕರ್ಮ ನ ಭೂತೋ ನ ಭವಿಷ್ಯತಿ ಅನ್ನುವ ವೇದವ್ಯಾಸರ ಮಾತು ನನಗೆ ಬಹಳ ಪ್ರಿಯವಾದದ್ದು. ಯಾವ ಅಶುಭವೂ ಆಗೋದಿಲ್ಲ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ. ಯಾವ ಕೆಲಸವೂ ಕೆಡಕುಂತಿಲ್ಲ, ಅದು ಒಳ್ಳೆಯದಕ್ಕೆ ಆಗೋದು. ಹಾಗಾಗಿ ಇದರಿಂದ ಏನೇನೋ ಒಂದು ಚೆರ್ನಿಂಗ್, ಇದು ಇದೊಂದು ಮಥನ, ಯಾವುದೋ ಒಂದು ಒಳಿತು ಹುಟ್ಟುವುದಕ್ಕೆ ಇದೆಲ್ಲ ಆಗ್ತಿದೆ ಅಂತ ಭಾವಿಸ್ತಾ, ಯಾವುದೋ ಸಂತೋಷದ ಸಂಭ್ರಮದ ಕಾರಣಕ್ಕೆ ಹೋಗಿ ಅಮಾಯಕವಾಗಿ ನಮ್ಮ ಬಂಧುಗಳು ಅಲ್ಲಿ ತೀರಿರುವ ಆ ದುಃಖವನ್ನು ಮನಸ್ಸಿನಲ್ಲೇ ಹೃದ್ಗತ ಮಾಡಿಕೊಂಡು ಅವರನ್ನು ಭಗವಂತ ಅವರಿಗೆ ಸಿಗಬೇಕಾದ ನ್ಯಾಯವನ್ನು ಕರುಣಿಸ್ತಾನೆ ಅಂತ ಪ್ರಾರ್ಥಿಸ್ತಾ ನಾನು ಇವತ್ತಿನ ಮಾತನ್ನು ಆರಂಭ ಮಾಡ್ತೇನೆ.